ಕಳೆದ ಕೆಲವು ದಿನಗಳ ಹಿಂದೆ ಬಿಜಾಪುರದ ಬಿಜೆಪಿ ಶಾಸಕರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ರವರು ನಮ್ಮ ಇಸ್ಲಾಮಿನ ಕಟ್ಟಕಡೆಯ ಪ್ರವಾದಿಗಳಾಗಿರ್ತಕ್ಕಂತಹ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಒಂದು ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟು ಇವತ್ತು ನಮ್ಮ ಸಮಾಜದಲ್ಲಿ ಒಂದು ಗೊಂದಲವನ್ನು ಮೂಡಿಸಿದ್ದಾರೆ. ಅದು ಅವರಿಗೆ ಇದು ಉಚಿತವಲ್ಲ. ಯಾಕಂದ್ರೆ ಒಬ್ಬ ರಾಜಕಾರಣಿ ಮಾಡಬೇಕಾದಂಥ ಕೆಲಸಗಳು ಬಹಳ ಇದೆ. ಅವರು ರಾಜಕಾರಣ ಮಾಡಿ ಈ ದೇಶದ ಅಭಿವೃದ್ಧಿಗೆ, ತಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಹೋರಾಡಿದ್ರೆ, ಹೋರಾಟ ಮಾಡಿದ್ರೆ ಅದು ಚೆನ್ನಾಗಿರ್ತದೆ ಅಂತ ನಾನು ಭಾವಿಸ್ತೀನಿ. ಈ ರೀತಿಯಾಗಿ ಜನರಿಗೆ ಬೇರೆ ವಿನಾಕಾರಣ ಗೊಂದಲ ಸೃಷ್ಟಿ ಮಾಡಿ ಸಮಾಜಗಳಲ್ಲಿ ಒಡಕನ್ನು ಉಂಟು ಮಾಡ್ತಕ್ಕಂಥ ಕೆಲಸ ಅವರು ಅವರು ಕೆಲಸ ಮಾಡಬಾರ್ದು ಅಂತ ಈ ಮೂಲಕ ಅವರಿಗೆ ನಾನು ಒಂದು ಸಂದೇಶವನ್ನು ಕಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಆದ್ದರಿಂದ ಈ ಕಾರಣದಿಂದ ನಮ್ಮ ಈ ಕೋಲಾರ ನಗರದ ಉಲೇಮಾಗಳು ಹಾಗೂ ಯುವಕರ ತಂಡ ಇಮ್ರಾನ್ ಪಾಷಾ, ಆಫ್ರಿದ್ ಪಾಷಾ ಇವರೆಲ್ಲ ಸೇರಿ, ಇನ್ನ ಕೆಲವು ಯುವಕರಿದ್ದಾರೆ, ಬಹಳಷ್ಟು ಜನ ಹೆಸರುಗಳಿದ್ದಾರೆ. ಬೇರೆಯವ್ರ ಹೆಸರು ಹೇಳ್ತಿದ್ರೆ ಯಾರು ಬೇಜಾರು ಮಾಡ್ಕೋಬಾರ್ದು. ಇವರೆಲ್ಲ ಸೇರಿ ಈ ಒಂದು ಸಂಘಟನೆಯನ್ನ ಮಾಡಿ ಈ ಯಶಸ್ವಿ ಈ ಸಭೆಯನ್ನು ಯಶಸ್ವಿಯಾಗಿ ಆ, ಯಶಸ್ವಿ ಮಾಡಿದ್ದಾರೆ. ಇದರ ಈ ಸಭೆಯ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಬೇರೆ ಧರ್ಮಗಳ ಬಗ್ಗೆ ನಮ್ಮ ಸಮಾಜದ ಮುಖಂಡರಾಗ್ಲಿ ಅಥವಾ ಯುವಕರಾಗ್ಲಿ ಯಾರು ಕೂಡ ಅವಹೇಳನಕಾರಿ ಹೇಳಿಕೆಗಳನ್ನು ಕೊಡಬಾರ್ದು ಅಂತ ಒಂದು ಸಂದೇಶವನ್ನು ಕೂಡ ನಮ್ಮ ಧರ್ಮಗಳು ಗುರುಗಳು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಂವಿಧಾನದ ಅಡಿಯಲ್ಲಿ ಈ ದೇಶವನ್ನ ನಡೆಸ್ತಾ ಇರುವಾಗ ಯಾವುದೇ ಧರ್ಮದವರು ಬೇರೆ ಧರ್ಮದ ಬಗ್ಗೆ ಆ, ಹೇಳಿಕೆಗಳನ್ನ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.